N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
Hello hello
Hello hello ಮೇಡಮ್ ನಮಸ್ಕಾರ.
hello ಹಾ ಯಾರು? ನಮಸ್ತೆ.
ನಾನು ಚಿಟಗುಪ್ಪದಿಂದ ಡಿ ಎಸ್ ಎಸ್ ಸಂಚಾಲಕ ಮತ್ತು ಪುರಸಭೆ ಸದಸ್ಯ ಆರ್ ಬಿ ಜಾಬ್ ಅಂತ ಮಾತಾಡ್ತಾ ಇದ್ದೀನಿ.
ಹಾ ಹೇಳಿ.
ಮೊನ್ನೆ ಒಂದು ಘಟನೆ ಆಗಿದೆಯಲ್ಲ, ಪತ್ರಕರ್ತರ ಮೇಲೆ ತಮ್ಮ ಅಧಿಕಾರಿಗಳು ಹಲ್ಲೆ ಮಾಡಿದಾರಲ್ಲ, ಏ ಯಾವ ಕಾರಣಕ್ಕಾಗಿ ಮಾಡಿದ್ದಾರೆ?
ಹೌದು ಹೌದು. ಈಗ ಘಟನೆ ಆಗಿರುವುದು ಅವತ್ತಿನ ದಿವಸ, ಈಗ ನಿನ್ನೆ ಸಿ ಎಂ ಸಾಹೇಬ್ರು ಬಂದ್ರು ನಮ್ಮ ಜಿಲ್ಲೆಗೆ.
ಹೌದು.
ಸೊ ಅದರ ಸಲುವಾಗಿ ಈಗ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಾವು ಏನು ಈಗ ಎರಡೂವರೆ ಲಕ್ಷ ಸಸಿಗಳು ಏನು ಈ ವರ್ಷ ರೋಡ್ ಸೈಡ್ ಪ್ಲಾಂಟೇಶನ್ ಏನು ನಾವು ಮಾಡ್ತೀವಿ ಅಂದ್ರೆ ಈಗ ಮುಂದಿನ ಮಳೆಗಾಲದಲ್ಲಿ, ಈಗ ಬರುವ ಮಳೆಗಾಲದಲ್ಲಿ ಅದಕ್ಕೆ ಚಾಲನೆ ಕೊಡ್ಬೇಕು ಮಿನಿಸ್ಟರ್ ಅಂದ್ರೆ ಸಿ ಎಂ ಕೈಯಿಂದ ಅಂತ ಹೇಳಿ ಈಗ ಆ ಅದಕ್ಕೂ ಅಂದ್ರೆ ಅವರು ಗಿಡ ನಡ್ಬೇಕಂದ್ರೆ that entire ಗಿಡ ಇರ್ಬೇಕಲ್ವಾ ಅಂತ ಒಂದು ಎಪ್ಪತ್ತೈದು ಗಿಡ ಸಾಂಕೇತಿಕವಾಗಿ ಅಲ್ಲಿ ಇದು ಮಾಡ್ಬೇಕು, ಪ್ಲಾಂಟಿಂಗ್ ಮಾಡ್ಬೇಕು.
ಹ್ಮ್ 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 ಹ್ಮ್
ಸೊ that C M ಕಡೆಯಿಂದ, ಡೆಪ್ಯೂಟಿ ಸಿ ಎಂ ಕಡೆಯಿಂದ ಒಂದೊಂದು ಗಿಡ ಅವರು ಬಂದು ಇದು ಮಾಡ್ತಾರೆ. ಸೊ that officially ಈ ವರ್ಷಕ್ಕೆ ಚಾಲನೆ ಕೊಟ್ಟದಂಗೆ, because ಇದು ಯಾವ ವರ್ಷನೂ ಇಷ್ಟೊಂದು ಸೀಡ್ಲಿಂಗ್ ರೋಡ್ ಸೈಡ್ ಕವರ್ ಮಾಡಿದ್ದೇ ಇಲ್ಲ ಇದಕ್ಕೆ ಹಿಂದೆ ಬೀದರಲ್ಲಿ.
ಹ್ಮ್ hmm hmm
This is the first time it is going to happen.
Hmm
So ಅದಕ್ಕೆ ಆ ತರ ಅವರ ಪ್ಲಾನ್ ಇತ್ತು. ಈಗ ಸೊ ಅವರುಗಳು ಕೆಲಸ ಅಲ್ಲಿ ಮಾಡ್ತಾ ಇರುವಾಗ ಇಬ್ರು ಬಂದಿದ್ದಾರೆ ಈಗ ಸ್ಪಾಟ್ ಅಲ್ಲಿ.
ಹ್ಮ್
ಮತ್ತೆ ನಮ್ದು ನಾಲ್ಕು ಜನ ಅಲ್ಲಿ ಇದ್ರು.
ಹ್ಮ್ ಹ್ಮ್
ಹ್ಮ್ ಸೊ ಇವ್ರುಗಳು ಕೆಲಸ ಮಾಡ್ತಾ ಇರುವಾಗ ಅವ್ರೇನೋ ಕುಡ್ದು ಬಂದಿದ್ದಾರೆ ಅಂತ ನನಗೆ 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 ಹೇಳಿದ್ದ ಮಾಹಿತಿ, ಅವ್ರು ಕುಡಿದು ಬಂದಿದ್ದಾರೆ. So he started abusing our staffs ಅಂತ ಆ, ಈ ತರ ನನಗೆ ಹೇಳಿದ್ರು.
hmm ಹ್ಮ್ ಆಯ್ತಾ, ಇವಾಗ ನಾನು ಮಾತಾಡ್ಲಾ?
ಹಾ ಹೇಳಿ.
ಇವಾಗ ಅವರು ಕುಡ್ದು ಬಂದಿದ್ದಾರೆ ಅಂದ ತಕ್ಷಣ ಹಲ್ಲೆ ಮಾಡೋ ಕಪಾಳ ಹೊಡಿಯಕ್ಕೆ ಅಧಿಕಾರ ಯಾರು ಕೊಟ್ಟರು ಇವರಿಗೆ?
ಅಧಿಕಾರ ಯಾರು ಕೊಟ್ಟಿಲ್ಲ. I am not telling you that ನಮ್ ಸ್ಟಾಫ್ ಮಾಡಿದ್ದು ಏನು ಕರೆಕ್ಟ್ ಅಂತ ಹೇಳ್ತಾ ಇದ್ದೀನಿ ನಾನು ನಿಮಗೆ.
hmm ಹ್ಮ್ ಇಲ್ಲ, ಕರೆಕ್ಟ್ ಇಲ್ಲ, ಆದ್ರೆ ತಾವು ಇನ್ಸ್ಟ್ರಕ್ಷನ್ ಕೊಡಬೇಕು.
ಹಂಡ್ರೆಡ್ ಪರ್ಸೆಂಟ್ ರಾಂಗ್ ಇದೆ, ಹಂಡ್ರೆಡ್ ಪರ್ಸೆಂಟ್ ರಾಂಗ್ ಇದೆ ನಮ್ ಸ್ಟಾಫ್ ಮಾಡಿದ್ದು.
ಹಾ ಹೌದು ಹಾ
ಯಾರಿಗೂ ಕೂಡ ಇದು, we are living in a democratic country.
ಹೌದು
ಈಗ ಯಾರು ಯಾರಿಗೂ ಕೂಡ ಇಲ್ಲಿ ಅಂದ್ರೆ ಪಬ್ಲಿಕ್ ಅಲ್ಲಿ ಹಿಡಿದು ಈಗ ಅಂದ್ರೆ ಒಡೆಯುವ ಇದು ಸರ್ಕಾರ ಅಧಿಕಾರಿಗಳಿಗೆ ಯಾವ ಗವರ್ಮೆಂಟ್ ಈಗ ಈ ತರ ಅವ್ರಿಗೆ ಪವರ್ಸ್ ಕೊಟ್ಟಿದೆ? No no government has given that kind of powers to any government servant ಅಲ್ವಾ?
ಹೌದು ಹೌದು.
ಸೊ ಖಂಡಿತ ಅವ್ರು ಮಾಡಿದ್ದು ರಾಂಗ್ ಇದೆ. ಈಗಾಗ್ಲೇ ಅವ್ರ ಕಡೆಯಿಂದ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹ್ಮ್
ಹ್ಮ್ ಸೊ ಈಗ ನಮ್ ಕಡೆಯಿಂದಾನು ಈಗ ನಮ್ಮ ಸ್ಟಾಫ್ಸ್ ಯಾರ್ಯಾರ ಮೇಲೆ ಈಗ ಕಂಪ್ಲೇಂಟ್ ಆಗಿದೆ ಅವರು ಕೂಡ ಈಗ ಹೋಗ್ಬಿಟ್ಟು ಅವರು ಅಬ್ಸ್ಟ್ರಕ್ಷನ್ ಟು ಗವರ್ಮೆಂಟ್ ಡ್ಯೂಟಿ ಅಂತ ಇವರು ಕೂಡ ಕೊಟ್ಟಿದ್ದಾರೆ. ಈಗ ಆ ಈಗ ನಾವು ಅಂತಾನು ಈಗ ಅಲ್ಲಿ ಎಕ್ಸಾಕ್ಟ್ಲಿ ಸ್ಪಾಟ್ ಮೇಲೆ ಯಾರ್ಯಾರಿದ್ರು ಈಗ ನಾನು ಒಂದು ತನಿಖೆ ಅಂದ್ರೆ ವರದಿ ಈಗ ನಾನು ತಗೊಳ್ತಾ ಇದ್ದೀನಿ. ಈಗ
ಆ ವ್ಯಕ್ತಿನೂ ಸಹ ವರದಿ ಕೊಟ್ಟಿದ್ದಲ್ಲ, ಆ ವ್ಯಕ್ತಿನೂ ಮಾಹಿತಿ ಕೊಟ್ಟಿದ್ದು ಹಿಂಬರ ನೀಡಿದ್ದಾರೆ. ಏನಂತ ನಾನು ಅದರ ವರದಿ ಮಾಡ್ತಾ ಇದ್ದೆ.
ಯಾರು?
ಹಾ.
ಇಷ್ಟೊಂದು ದಿವಸಗಳ ಕಾಲ ಇವ್ರು ಮಾಡಿಲ್ಲ, ಸಿ ಎಂ ಸಾಹೇಬರು ಬರ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ ಅನ್ನೋದೊಂದು ವರದಿ ಮಾಡ್ಬೇಕು ಅಂತ ಅನ್ಕೊಂಡೆ.
ಹಾ. ಹೌದು ಹೌದು, that is only true ಅಲ್ವಾ?
ಇದನ್ನ
because ಈಗ ಸಿ ಈಗ ಆಕ್ಚುಲಿ ಅವ್ರುಗಳು ನೀವುಗಳು ತಿಳ್ಕೊಂಡಿದ್ದು ಯಾವ್ದು ವ್ಯ- ಮಾಹಿತಿ ಅಂತ ನನಗ್ ಗೊತ್ತಿಲ್ಲ. ಎಕ್ಸಾ ಇದನ್ನು ಈಗ ಹೆಂಗ್ ಹೈಲೈಟ್ ಮಾಡ್ತಿದ್ದಾರೆ ಅಂದ್ರೆ, ಏನೋ ಸಿ ಎಂ ಸಾಹೇಬ್ರು ಬರುವುದಕ್ಕೆ ಶೋ ಮಾಡ್ತಾ ಇದ್ದಾರೆ. ಅವತ್ ಅಲ್ಲಿ ಇಷ್ಟೊಂದು ದಿವಸ ಪ್ಲಾಂಟೇಶನ್ ಇದ್ದಿಲ್ಲ, ಅವತ್ತು ನೈಟ್ ನೈಟ್ ಕೆಲಸ ಮಾಡಿ ಪ್ಲಾಂಟೇಶನ್ ತೋರಿಸ್ತಾ ಇದ್ದಾರೆ ಅಂತ.
ನಾನು ಆ ಗಿಡದ ಆ ಸಸ್ ಆ ಸಸ್ಯಗಳನ್ನ ಹಚ್ಚೋದು ಎರಡನೇ ಭಾಗ ಇಡಿ. ಆ ಸಸ್ಯಗಳನ್ನ ತಾವು ಅವರಿಂದ ಓಪನಿಂಗ್ ಮಾಡಿಸ್ಬೇಕು, ಅದು ಒಳ್ಳೆ ಕಾರ್ಯಕ್ರಮ ಇದೆ, ನೀವು ಏನೋ ತಿಳ್ಕೊಂಡು ಮಾಡಿದ್ದೀರಾ ಇರ್ಲಿ.
ಹಾ. ಹಾ, ಎಕ್ಸಾಕ್ಟ್ಲಿ. ಹಾ.
ಈ ಎದ್- ಎ- ಎದುರಿರುವಂತ ಮನುಷ್ಯ, ಈ ಬಿ ಪಾರ್ಟಿ ಮನುಷ್ಯ ಏನ್ ಮಾಡಿದ್ದಾರೆ, ಅದಕ್ಕೆ ಮಿಸ್ಯೂಸ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಅದನ್ನ ನಾನು ಒಪ್ಕೊಂಡೆ.
ಹ್ಮ್ ಯಾ
ಅವ್ರು ಅದನ್ನ ವರದಿ ಮಾಡಕ್ ಕೊಟ್ರೆ ಅವ್ರ ಪಾಟಿಗೆ ಅವ್ರು ಬಿಡ್ಬೇಕಾಗಿತ್ತು, ವರದಿ ಮಾಡ್ಲಿಕ್ ಬಿಡ್ಬೇಕಾಗಿತ್ತು.
ಎಕ್ಸಾಕ್ಟ್ಲಿ, ಹೌದು. ಅದನ್ನೇ ನಾನು ಈಗ ನಾನು ನಮ್ಮವ್ರಿಗೆ ನಾನು ಅದನ್ನೇ ಹೇಳಿದ್ದೆ.
ಆ ಅದರಲ್ಲಿ ತಿಗಾ ಮುಚ್ಕೊಂಡು ಇವಾಗ ಅದರ
ಅವ್ರು ತಪ್ಪಾಗಿ ತಿಳ್ಕೊಂಡ್ರೆ ನೀವು ಅವ್ರಿಗೆ ನಿಧಾನವಾಗಿ ಏನು ಇರುವುದು ಎಕ್ಸ್ಪ್ಲೈನ್ ಮಾಡ್ಬೇಕು.
ಹ್ಮ್
ಇಲ್ಲ, ನಿಮಗೆ ಎಕ್ಸ್ಪ್ಲೈನ್ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ, ನೋಡಪ್ಪ, ನಮಗೆ ನಮ್ಮ ಸೀನಿಯರ್ ಆಫೀಸರ್ಸ್ ಹೇಳಿದ್ದಾರೆ, ನಾವು ಕೆಲಸ ಮಾಡ್ತಾ ಇದೀವಿ, ಡಿ ಎಫ್ ಗೆ ಕೇಳಿ ಅಂತ ಅನ್ನೋದು ನೀವು ಹೇಳಿರ್ಬೇಕು.
ಹೌದು.
ಹೂ ಆಥರೈಸ್ಡ್ you? ಅವನನ್ನು ಒಡೆಯಕ್ಕೆ ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು?
ನೀವು ಆಯ್ತು ಇಷ್ಟೊಂದು ಹೇಳ್ತಾ ಇದ್ರಲ್ಲ, ಏನ್ ಕ್ರಮ ವಹಿಸಿದ್ರ ಅವ್ರ ಮೇಲೆ?
ಈಗ ಕ್ರಮ ಆಗುತ್ತೆ.
ಇಷ್ಟೊಂದು ಮೂರ್ ದಿವಸ ಆಗ್ತಿದೆಯಲ್ಲ,
ಈಗ ನಾವು ತನಿಖೆ, ಈಗ ನೋಡಿ, ನಾವು ತನಿಖೆ ವರದಿ ಈಗ ನನಗೆ ಈಗ ಬರುತ್ತೆ ಇನ್ನು ನೆಕ್ಸ್ಟ್ ಹಾಫ್ ಅನ್ ಅವರ್.
ಅಷ್ಟೊಂದು ವಿಡಿಯೋಗಳು ಇದ್ಮೇಲೂ ಸಹ ಏನು ಕ್ರಮ ಆಗಿಲ್ಲ ಅಂತ.
ಸಾರಿ?
ಅಷ್ಟೊಂದು ವಿಡಿಯೋಗಳು ಪ್ರೂಫ್ ಆಗಿದ್ರು ಸಹ ಇನ್ನೂವರೆಗೂ ಏನು ಕ್ರಮ ಆಗಿಲ್ಲ ಅಂತ.
ಈಗ ಕ್ರಮ it will not happen in five minutes or ten minutes. ಇವತ್ತು ಸಾಯಂಕಾಲ ಒಳಗಾಗಿ ಕ್ರಮ ಆಗಿಲ್ಲ ಅಂದ್ರೆ ನೀವು ನನಗೆ ಕೇಳಿ.
ಇಲ್ಲ ಮೇಡಮ್, ದೇಶದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತೆ ಮಾಧ್ಯಮಾಂಗ, ನಿಮ್ಮೆಲ್ಲೂ ಸಹ ಏನೋ ಒಂದು ಹಲ್ಲೆ ಆಗ್ತು ಅಂದ್ರೆ ಯಾರು ಬರೋದು?
ಓಕೆ, ಹಾ, ಹೌದು. ಈಗ ಇವತ್ತು ಬೆಳಗ್ಗೆ ಇವತ್ತು ಬೆಳಗ್ಗೆ ಈಗ whatever the other videos ಏನ್ ಅವೈಲಬಲ್ ಇದೆಯೋ ಅದನ್ನು ಕೂಡ ಈಗ ನಾನು ನಮ್ಮ ಸ್ಟಾಫ್ ಕಡೆಯಿಂದ.
ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್, madam ಒಂದ್ ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ.
ಹಾ ಹಾ
ನಿಮ್ಮೆಲ್ಲೂ ಸಹ ಏನೋ ಒಂದು ಹಲ್ಲೆ ಆಗ್ತು ಅಂತ ಇಟ್ಕೊಳ್ಳಿ, ತಾವು ಒಬ್ಬ ಮಹಿಳೆ ಆಗ್ಲಿ ಪುರುಷ ಆಗ್ಲಿ ಏನೇ ಆಗ್ಲಿ, ಒಂದ್ ಹಲ್ಲೆ ಆಯ್ತು ಅಂತಂದ್ರೆ ಜನಗಳಿಗೆ ಸತ್ಯ ಸತ್ಯಾಂಶವನ್ನ ತೋರಿಸುವಂತದ್ದು ಮಾಧ್ಯಮಾಂಗ ಅಲ್ವಾ?
ಹಾ ಹ್ಮ್ ಹ್ಮ್ ಹೌದು, ಖಂಡಿತ.
ಕೆಲವರು ಕೆಲವರು ಪಾಲಿಟಿಷಿಯನ್ ಮಾಡ್ತಾರೆ, ಇನ್ ಕೆಲವರು ಯಾವ್ದೋ ಫ್ರೆಶರ್ಲಿಂದ ಅಧಿಕಾರಿಗಳು ಮೌನವಾಗ್ಬಿಡ್ತಾರೆ, ಏನೋ ಆಗ್ಬಿಡ್ತಾರೆ.
ಹ್ಮ್
ಆದ್ರೆ ಮಾಧ್ಯಮಾಂಗ ಏನ್ ಸತ್ಯ ಸತ್ಯತೆ ಏನಿದೆ ಅಂತ ಬೆಳಕಿಗೆ ತರೋದು ಮಾಧ್ಯಮಾಂಗ ಅಲ್ವಾ?
ಹ್ಮ್ ಖಂಡಿತ, ಹೌದು
ಅಷ್ಟೊಂದು ನೈಟ್ ನಲ್ಲಿ ಆ ಮಾಧ್ಯಮಾಂಗ ಏನ್ ವರದಿದ್ಯಾ, ಸುಳ್ಳು ವರದಿದ್ಯಾ, ಸುಳ್ಳು ವರದಿದ್ರೆ ಅವ್ರ ಮೇಲೆ ಆಕ್ಷನ್ ಆಗುತ್ತೆ, ಸತ್ಯ ವರದಿ ಇದ್ರೆ ವರದಿಯನ್ನ ಬಿಡುಗಡೆ ಮಾಡ್ತಾರೆ.
ಹೌದು
ಅಂತ ವರದಿ ಮಾಡಿದ ಮೇಲೆ ಈ ರೀತಿ ಮಾಡಿದ್ರೆ ಎಲ್ಲಿ ಹೋಗ್ತಾ ಇದೆ ಸಮಾಜ, ಅಡ್ಮಿನಿಸ್ಟ್ರೇಷನ್ ಎಲ್ಲಿ ಹೋಗ್ತಾ ಇದೆ?
ಹೌದು. ಈಗ ಸಿವಿಯರ್ ಆಗಿ ಈಗಾಗ್ಲೇ ಸಿ ವಾರ್ನಿಂಗ್ ಅವನಿಗೆ ನಾನು ನಿನ್ನೆನೆ ಕೊಟ್ಟಿದ್ದೀನಿ. ಅವ್ನು ಮಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ರಾಂಗ್ ಇದೆ. ಈಗಲೂ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈಗ ನನಗೆ ಇನ್ನೂ ಒಂದು ಹಾಫ್ ಅನ್ ಅವರ್ ಅಲ್ಲಿ I will get the report. ಖಂಡಿತ ಆಕ್ಷನ್ ಆಗೇ ಆಗುತ್ತೆ. ಓಕೆ, ಇವತ್ತು ಯಾ ಪ್ಲೀಸ್, ಖಂಡಿತ ನಾವು ಮಾಡ್ತೀವಿ.
ಖಂಡಿತ ನಂಗೂ ನಂಬಿಕೆ ಇದೆ, ನೀವು ಮಾತಾಡಿದ ಮೇಲೆ ಡೆಫಿನೆಟ್ಲಿ ನಂಬಿಕೆ ಖಂಡಿತವಾಗಿದೆ.
I am not defending my staff.
ಆ ವ್ಯಕ್ತಿಗೆ ಆ ವ್ಯಕ್ತಿಗೊಬ್ಬರಿಗೆ ನ್ಯಾಯ ಕೊಡೋದಲ್ಲ, ನಮ್ಮ ಬೀದರ್ ಜಿಲ್ಲೆಯಲ್ಲಿ ಅಥವಾ ಕರ್ನಾಟಕದಲ್ಲಿ ಇರುವಂತ ಎಲ್ಲಾ ಮಾಧ್ಯಮ ಮಿತ್ರರಿಗೆ ನ್ಯಾಯ ಸಿಗುತ್ತೆ ಆ ವ್ಯಕ್ತಿಗೊಮ್ಮೆ ಕ್ರಮ ಆದ್ರೆ.
ಹಾ, ಖಂಡಿತ ಖಂಡಿತ. You please don't take it as ಅಂದ್ರೆ ಇದು ಬ- ನಾವು ಅಂದ್ರೆ ಫುಲ್ ಎಲ್ಲ.
ಇಲ್ಲ, ನೀವು ಮಾತಾಡ ಮೇಲೆ ತಿಳ್ಕೊಂಡೆ ಮೇಡಮ್, ನಾನು ಖಂಡಿತವಾಗಿ ಒಂದು ನ್ಯಾಯ ಸಿಗುತ್ತೆ ಅಂತ ನೀವು ಮಾತಾಡೋದ ಶೈಲಿ ಮೇಲೆ ತಿಳ್ಕೊಂಡ್ಬಿಟ್ಟೆ. ನೀವು ಮಾತಾಡೋದ ಮೇಲೆ ರಾಜನೀತಿನೂ ಇಲ್ಲ, ನಿಮ್ಮ ಮೇಲೆ ಯಾರು ಫ್ರೆಶರ್ನೂ ಇಲ್ಲ, ನೀವು ಮಾತಾಡ ಮೇಲೆ ತಿಳ್ಕೊಂಡ್ಬಿಟ್ಟೆ, ಅದು ನಂಗೆ ಇದೊಂದು ಖುಷಿ ಆಗ್ತು.
ಓಕೆ, ನಮಗೆ ಯಾರ ಮೇಲೇನು ಸಿ ಈಗ because ಈಗ ಆ ವಿಡಿಯೋ is very clear. ಈಗ ನಾವು ಬೇರೆ ಏನಾದ್ರು ಅದರದ್ದು, because ಅವ್ರು ಹೊಡಿತಾ ಇರುವುದರಿಂದ ಮಾತ್ರ ವಿಡಿಯೋ ಇದೆ, ಅದರದ್ದು ಹಿಂದೆ ಪಾರ್ಟ್ ಆಲ್ಸೋ ಮಿಸ್ಸಿಂಗ್.
ಹೌದು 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 ಹೌದು
ಓಕೆ, ಅದನ್ನು ಕೂಡ ನಾವು ತಗೊಂಡು ನೋಡ್ಬೇಕಾಗುತ್ತೆ. Because whether ಅವ್ರು ಏನಾದ್ರು ಇವ್ರಿಗೆ ಹೊಡೆದಿದಾರಾ, ಇವನು ಅವ್ರಿಗೆ ಅಟ್ಯಾಕ್ ಆಡಕ್ ಮುಂಚಿತವಾಗಿ ಏನಾದ್ರು ಹೊಡೆದಿದಾರಾ, ಇದು ಎಲ್ಲವನ್ನು ಕೂಡ ನಾವು ಅನಲೈಸ್ ಮಾಡ್ಬೇಕಲ್ವಾ?
ಹೊಡೆದಿದ್ದಾರಾ ಅಥವಾ ಹುಡಿಯ ಅಥವಾ ಹುಡಿಯಂಗ್ ಇವ್ರು ಏನಾದ್ರು ಮಾತಾಡಿದ್ದಾರಾ?
ಇಲ್ಲ ಇಲ್ಲ ಅದೇ ಅದೇ ಮಾತಾಡಿದಾರಾ ಇಲ್ಲ ಇವರು ಫಸ್ಟ್ ಅವ್ರ ಮೇಲೆ ಕೈ ಹಾಕಿದ್ದಕ್ಕೇನೆ ಇವರು ಪದೇ ಮ- ಕೈ ಹಾಕಿದಾರೆ, ಬಟ್ ಅದರಿಂದ ಮಾತ್ರ ಕಟ್ ಮಾಡಿ ವಿಡಿಯೋ ಬರ್ತಾ ಇದೆಯಾ, ಇದು ಎಲ್ಲಾ ಆಂಗಲ್ ಅಲ್ಲಿ ಕೂಡ ನಾವು ಯೋಚನೆ ಮಾಡ್ ಮಾಡ್ಬೇಕಾಗುತ್ತೆ.
ಹೌದು ಹೌದು
ಅದಕ್ಕೇನೆ ಇವತ್ತು ಬೆಳಗ್ಗೆಯಿಂದ ಆ ಇನ್ವೆಸ್ಟಿಗೇಷನ್ ಈಗ ಕಂಡು ಅದು ನಡೀತಾ ಇದೆ.
ಆ ವಿಡಿಯೋದಲ್ಲಿ ನೋಡಿದ್ರೆ ಅವನು ಕೈ ಮಾಡಿದನಂತ ಅನ್ಸಲ್ಲ.
ಓಕೆ,
ಯಾಕಂದ್ರೆ ಇವ್ರು ಯಾವಾಗ ವಿಡಿಯೋ ಮಾಡ್ತಾ ಇದ್ದಾರೆ ಅವಾಗ್ಲೇ ನಿಮ್ ಡಿಪಾರ್ಟ್ಮೆಂಟ್ ಅವರು ವಿಡಿಯೋ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಒಂದ್ ವೇಳೆ ಈ ವ್ಯಕ್ತಿಗೆ ನಮ್ಮ ಮಾಧ್ಯಮದವರು ಒಂದ್ ವೇಳೆ ಅವನನ್ನ ನಿಮ್ ಡಿಪಾರ್ಟ್ಮೆಂಟ್ಗೆ ಹೊಡಿತಾ ಇದ್ರೆ ಅವರು ಇಮಿಡಿಯೇಟ್ಲಿ ತೆಗೆದು ವಿಡಿಯೋ ರೆಕಾರ್ಡ್ ಮಾಡ್ಕೋತಾ ಇದ್ರು.
ಯಾ ಹ್ಮ್ ಹ್ಮ್
ನಾನು ವಿಡಿಯೋ ಕ್ಲಿಯರ್ ಕಟ್ ಆಗಿ ನೋಡಿದ್ದೀನಿ.
ಯಾ ಯಾ ಅದಕ್ಕೆ
ಯಾವಾಗ ಈ ವ್ಯಕ್ತಿ ಹೊಡ್ಸ್ಕೊಂಬಂತ ವ್ಯಕ್ತಿ ರೆಕಾರ್ಡ್ ಮಾಡ್ಕೋತಾ ಇದ್ರು ಅವಾಗ್ಲೂ ಅವಾಗ್ಲೇ ಸಹ ನಿಮ್ ಡಿಪಾರ್ಟ್ಮೆಂಟ್ ಅವರು ಮೊಬೈಲ್ ತೆಗೆದು ನೀನು ರೆಕಾರ್ಡ್ ಮಾಡ್ಕೊಳ್ಳಿ, ನೀನು ಮಾಡ್ಕೊಳೋ ಅಂತ.
ಹ್ಮ್
ಏನ್ ರಾಜ್ಯರೋಷ, ಡ್ರಿಂಕ್ ಮಾಡಿದ್ದು ಇವರು ಅಂತ ಕಾಣ್ತಾ ಇದೆಯಾ ಅದರಲ್ಲಿ ಬೆಂಬಲ. ಇವರು ಡ್ರಿಂಕ್ ಮಾಡಿರುವಂತ ಆ ರೀತಿ ವರ್ತನೆ ಮಾಡ್ತಾ ಇದ್ದಾರೆ ಅವರು.
ಹ್ಮ್
ಅದರಲ್ಲಿ ಈಗ ಮುಚ್ಕೊಂಡು ಹೋಯ್ತಾ ಇರ್ಬೇಕು ಅಂತ ಈ ಪದವನ್ನ ಬಳಕೆ ಮಾಡ್ತಾ ಇದ್ದಾರೆ ಮಾಧ್ಯಮದವರಿಗೆ.
ಹ್ಮ್ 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 ಹ್ಮ್
ಹ್ಮ್ ಯಾರಿಗೆ ಹೇಳ್ತೀಯ ಹೇಳು, ಡಿ ಎಫ್ ಇದ್ಮೇಲೂ ಸಹ, ಜಿಲ್ಲಾ ಉಸ್ತುವಾರಿ ಇದ್ಮೇಲೂ ಸಹ ಶಿಲ್ಪಾ ಮೇಡಮ್ ಅವರು ಇಷ್ಟೊಂದು ಇಷ್ಟೊಂದು ಸ್ಟ್ರಿಕ್ ಆಗಿದ್ದಾರೆ ಡಿ ಸಿ ಮೇಡಮ್ ಅವರು.
ಇಲ್ಲ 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 ಖಂಡಿತ ಖಂಡಿತ ರಾಂಗ್ ಇದೆ, ರಾಂಗ್ ಇದೆ.
ಅಂತ ದಕ್ಷ ಅಧಿಕಾರಿ, ಸ್ಟ್ರಿಕ್ ಅಧಿಕಾರಿ ಇರ್ಬೇಕಾದ್ರೂ ಸಹ ಯಾರಿಗೆ ಹೇಳ್ತೀಯ ಹೇಳು, ತಿಗ್ಗಾ ಮುಚ್ಕೊಂಡು ಹೋಗುವಂತ ಈ ಪದವನ್ನ ಬಳಕೆ ಮಾಡ್ತಾರೆ ಇವರು.
ಹ್ಮ್ ಹ್ಮ್
ಇವ್ರು ಅಡ್ಮಿನಿಸ್ಟ್ರೇಷನ್ ಮಾಡಕ್ ನಿಮ್ಮಂತ ಕ್ಲಿಯರ್ ಕಟ್ಟು ಫ್ಯಾಕ್ಟ್ ಆಫೀಸರ್ ಕೈ ಕೆಳಗೆ ಇವ್ರು ಕೆಲಸ ಮಾಡಕ್ ಲಾಯಕ್ರ ಇವರು?
ಹ್ಮ್
ನೀವು ಮಾತಾಡ್, ನಾನಂತೂ ನಿಮ್ಗೆ ನೋಡಿಲ್ಲ, ಭೇಟಿನೂ ಇಲ್ಲ.
ಇಲ್ಲ ಇಲ್ಲ ಸಿ ಇಲ್ಲ ಇಲ್ಲ ಇಲ್ಲ
ನೀವು ಮಾತಾಡಿದ ಮೇಲೆ ಗೊತ್ತಾಗುತ್ತೆ ನಿಮ್ಮಂತ ಕೈ ಕೆಳಗೆ ಇವ್ರು ನಿಮ್ಮ ಹೆಸರನ್ನ ಖರಾಬ್ ಮಾಡ್ತಾರೆ.
ಖಂಡಿತ. ಈಗ see, you you call me tomorrow morning if action is not taken.
Definitely madam, okay okay thank you.
Okay, yeah, thank you, thank you.
ಖಂಡಿತ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇದೆ. ನಾನು ಮಾಡೋದಿನ ಅವಶ್ಯಕತೆ ಇಲ್ಲ ಅಂತಲೂ ನನಗಿದೆ.
ಖಂಡಿತ ಖಂಡಿತ ಖಂಡಿತ. We are here for that. We are here to analyse things and we are here to take action. Okay, ಖಂಡಿತ ತಪ್ಪಾಗಿದ್ರೆ ಅದು ಆಕ್ಷನ್ ತಗೊಳ್ಳಕ್ಕೇನೆ ನಾವು ಇದೀವಿ.
Definitely madam, thank you,
ಯಾರು ಕೂಡ ಯಾರಿಗೂ ಕೂಡ ಈ ತರ ಅಂದ್ರೆ ಬ- ಪಬ್- ಒಡೆಯುವುದಕ್ಕೆ ಯಾರು ಯಾರಿಗೂ ಕೂಡ ಅಧಿಕಾರ ಕೊಟ್ಟಿಲ್ಲ. Okay, what he has done is hundred percent wrong.
thank you madam, thank you.
Okay, yeah yeah thank you.
Definitely, okay, thank you.